ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಮಕರ ಸಂಕ್ರಾಂತಿಯ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲೂ ಮುಖ್ಯವಾಗಿ ಈ ಮಕರ ಸಂಕ್ರಾಂತಿಯಲ್ಲಿ ಆರೋಗ್ಯದ ಗುಟ್ಟು ಕೂಡ ಅಡಗಿದೆ. ಇವತ್ತಿನ ದಿನಗಳಲ್ಲಿ ಏನಾಗ್ತಿದೆ ಅಂದರೆ, ನಮ್ಮ ಮಕ್ಕಳಿಗಂತೂ ನಾವು ಈ ಹಬ್ಬವನ್ನೆಲ್ಲ ಯಾಕೆ ಆಚರಿಸ್ತೀವಿ, ಅದರ ಹಿನ್ನೆಲೆ ಏನು, ಅದರ ವೈಜ್ಞಾನಿಕ ಕಾರಣಗಳೇನು ಅಂತ ನಾವು ನಮ್ಮ ಮಕ್ಕಳಿಗೂ ಕೂಡ ಇದನ್ನು ತಿಳಿಸ್ಕೊಡ್ಬೇಕಾಗತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಪ್ರತಿಯೊಂದು ಹಬ್ಬವನ್ನು ಆಚರಿಸುವ ಮೊದಲು ಅದರಲ್ಲೊಂದು ವಿಶೇಷವಾದ ಒಂದು ವೈಜ್ಞಾನಿಕ ಸತ್ಯ ಅದರಲ್ಲಿ ಅಡಗಿರುತ್ತದೆ. ಆರೋಗ್ಯ ಅಂತಂದರೆ ಯಾರಿಗೆ ತಾನೇ ಬೇಡ ಹೇಳಿ? ಎಲ್ಲರಿಗೂ ಇವತ್ತಿನ ದಿನದಲ್ಲಿ ಆರೋಗ್ಯನೇ ತುಂಬಾ ಮುಖ್ಯವಾಗಿರುತ್ತದೆ. ಹಾಗಾಗಿ ನಾನಿವತ್ತು ಈ ಮಕರ ಸಂಕ್ರಾಂತಿ ಹಬ್ಬದ ಆಚರಿಸುವ ಈ ಒಂದು ಆರೋಗ್ಯದ ಗುಟ್ಟು ಏನು ಇದರೊಳಗೆ ಇದೆ ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸಂಕ್ರಾಂತಿ ಹಬ್ಬದ ಹಿಂದಿರುವ ಅದ್ಭುತ ಆರೋಗ್ಯದ ಗುಟ್ಟು. ಮೊದಲನೆಯದಾಗಿ ಸಂಕ್ರಾಂತಿ ಅಂದರೆ ಏನು? ಸೂರ್ಯನು ಮಕರ ರಾಶಿಗೆ ಪ್ರವೇಶ ಮಾಡುವ ದಿನ. ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಂಗೆ ಚಳಿನೂ ಕೂಡ ಸ್ವಲ್ಪ ನಿಧಾನವಾಗಿ ಕಡಿಮೆಯಾಗ್ತಾನೆ ಬರುತ್ತೆ. ಇದಕ್ಕಿಂತ ಮೊದಲು ತುಂಬಾ ಚಳಿ ಇರೋದ್ರಿಂದ ನಮ್ಮ ದೇಹದೊಳಗಿರುವ ಅಗ್ನಿಯೆಲ್ಲ ತುಂಬಾ ದುರ್ಬಲವಾಗಿ ಇರುತ್ತದೆ. ಅದಕ್ಕಾಗಿಯೇ ನಮ್ಮ ಪೂರ್ವಜರು ಈ ಮಕರ ಸಂಕ್ರಾಂತಿ ಹಬ್ಬಕ್ಕೆ ದೇಹಕ್ಕೆ ಉಷ್ಣ ಕೊಡುವಂತಹ ಆಹಾರವನ್ನೇ ಮಾಡಿರುತ್ತಾರೆ. ನಾವಿಲ್ಲಿ ಸಂಕ್ರಾಂತಿ ಅಂತ ಅಂದರೆ ವಿಶೇಷವಾಗಿ ಎಳ್ಳು, ಬೆಲ್ಲ ಮತ್ತು ಕಬ್ಬು. ಆದರೆ ಈ ಎಳ್ಳು ಮತ್ತು ಬೆಲ್ಲ, ಕಬ್ಬು ಇದರ ವಿಶೇಷತೆ ಏನು? ಈ ಆಹಾರವನ್ನು ನಾವು ಬಳಸುವುದರ ಹಿಂದೆ ಇರುವ ಯಾವ ಕಾರಣಕ್ಕೆ ನಾವು ಸಂಕ್ರಾಂತಿ ಟೈಮಲ್ಲಿ ಎಳ್ಳು ಬೆಲ್ಲನೇ ಜಾಸ್ತಿ ಇದನ್ನು ಉಪಯೋಗಿಸ್ತೀವಿ ಅಂತ ನೋಡೋಣ. ಮೊದಲನೆಯದಾಗಿ ಎಳ್ಳಿನ ಮಹತ್ವ. ಈ ಎಳ್ಳು ನಮ್ಮ ದೇಹಕ್ಕೆ ನೈಸರ್ಗಿಕವಾದ ಒಂದು ಉಷ್ಣವನ್ನು ಇದು ನೀಡುತ್ತದೆ. ಈಗ ಚಳಿಗಾಲವಾಗಿರೋದ್ರಿಂದ ಸಂಧಿ ನೋವಿಗೆ, ಮೊಣಕಾಲು ನೋವಿಗೆ ತುಂಬಾ ಇದು ಪ್ರಯೋಜನಕಾರಿಯಾಗಿ ಇರುತ್ತದೆ. ಹಾಗೆಯೇ ನರಗಳ ವೀಕ್ನೆಸ್ಸನ್ನು ಕೂಡ ಇದು ಕಡಿಮೆ ಮಾಡುತ್ತದೆ. ಹಾಗೆಯೇ ಹಾರ್ಮೋನ್ ಸಮತೋಲನವನ್ನು ಕೂಡ ಸರಿಯಾಗಿ ಇದು ಇಡುತ್ತದೆ. ಹಾಗಾಗಿಯೇ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಎಳ್ಳು ಬೆಲ್ಲದ ಬಗ್ಗೆ ಅಷ್ಟೊಂದು ಮಹತ್ವವೂ ಕೂಡ ಇದೆ. ಹಾಗೆಯೇ ಬೆಲ್ಲ ಕೂಡ ಅಷ್ಟೇ, ತುಂಬ ಅಂದರೆ ತುಂಬಾ ಇದು ಆರೋಗ್ಯಕ್ಕೆ ಉತ್ತಮವಾಗಿದೆ. ಬೆಲ್ಲ ನಮ್ಮ ದೇಹಕ್ಕೆ ನೈಸರ್ಗಿಕವಾದ ಒಂದು ಶಕ್ತಿಯನ್ನು ಕೊಡುತ್ತದೆ. ನಮ್ಮ ದೇಹದಲ್ಲಿರುವ ರಕ್ತವನ್ನೆಲ್ಲ ಇದು ಶುದ್ಧೀಕರಣವನ್ನು ಮಾಡುತ್ತದೆ. ಹಾಗೆಯೇ ಜೀರ್ಣಕ್ರಿಯೆಯನ್ನು ಕೂಡ ಉತ್ತಮವಾಗಿ ಇರಿಸುತ್ತದೆ. ರಕ್ತಹೀನತೆಯನ್ನು ಇದು ಕಡಿಮೆ ಮಾಡುತ್ತದೆ.
ದೇಹ ದೌರ್ಬಲ್ಯ ಹಾಗೆಯೇ ಆಲಸ್ಯತನವನ್ನು ಕೂಡ ಇದು ಕಡಿಮೆ ಮಾಡುತ್ತದೆ. ಚಳಿಗಾಲದ ನಂತರ ನಮ್ಮ ದೇಹದಲ್ಲಿ ಕೆಲವೊಂದು ವಿಷವಸ್ತುಗಳನ್ನು ಇದು ಹೊರಹಾಕಲು ಕೂಡ ತುಂಬಾ ಸಹಾಯವಾಗುತ್ತದೆ. ಎಳ್ಳು ಮತ್ತು ಬೆಲ್ಲ ಒಟ್ಟಿಗೆ ಯಾಕೆ ಅಂದರೆ ಎಳ್ಳು ಉಷ್ಣವನ್ನು ಕೊಡುತ್ತದೆ, ಹಾಗೆಯೇ ಬೆಲ್ಲ ದೇಹವನ್ನು ಶುದ್ಧಿ ಮಾಡುತ್ತದೆ. ಒಟ್ಟಿನಲ್ಲಿ ಎಳ್ಳು ಬೆಲ್ಲ ಇವೆರಡು ಸೇರಿ ನಮ್ಮ ದೇಹವನ್ನು ಸಮತೋಲನವಾಗಿರಿಸಲು ಸಹಾಯ ಮಾಡುತ್ತದೆ. ಇದಕ್ಕೇ ನಮ್ಮ ಹಿರಿಯರು ಹೇಳಿರೋದು ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೊಳ್ಳೆ ಮಾತಾಡು ಅಂತ. ಹಾಗೆಯೇ ಇದರೊಟ್ಟಿಗೆ ಕಬ್ಬು ಕೂಡ ತುಂಬಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಕಬ್ಬು ನಮಗೆ ತಿಂದ ಕೂಡಲೇ ತಕ್ಷಣಕ್ಕೆ ನಮಗೆ ಶಕ್ತಿಯನ್ನು ಒದಗಿಸುತ್ತದೆ. ಹಾಗೆಯೇ ದೇಹದಲ್ಲಿ ನೀರಿನ ಅಂಶವನ್ನು ಇದು ಕಾಯ್ದುಕೊಂಡು ಹೋಗುತ್ತದೆ. ಒಟ್ಟಿನಲ್ಲಿ ಹೇಳಬೇಕೆಂದರೆ ಈ ಸಂಕ್ರಾಂತಿ ಹಬ್ಬ ನಮ್ಮ ದೇಹ, ಮನಸ್ಸು ಹಾಗೆಯೇ ಪ್ರಕೃತಿಯನ್ನು ಸಮತೋಲನದಲ್ಲಿ ಇಡುವಂತಹ ಒಂದು ಹಬ್ಬವನ್ನೇ ಸಂಕ್ರಾಂತಿ ಹಬ್ಬ ಅಂತ ಕರೆಯುತ್ತಾರೆ. ನಿಮಗೆ ಇನ್ನಷ್ಟು ಹಬ್ಬಗಳ ಮಾಹಿತಿ ಬೇಕು ಅಂತ ಅಂದರೆ, ಹಾಗೆಯೇ ಆರೋಗ್ಯದ ಬಗ್ಗೆ ಮಾಹಿತಿ ಬೇಕು ಅಂತ ಅಂದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಇದನ್ನು ಶೇರ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ.